ರಾಜ್ಯಾದ್ಯಂತ ಜನರಿಗೆ ಬಂದ್ ಬಿಸಿ ತಟ್ಟಿದೆ. ಹಲವು ಜಿಲ್ಲೆಗಳಲ್ಲಿ ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡ್ತಿದ್ದಾರೆ. ಬೆಂಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ಪ್ರಯಾಣಿಕರಿಗೆ ಸಂಕಷ್ಟ ಎದುರಾಗಿದೆ. ಸರ್ಕಾರಕ್ಕೆ ಸಡ್ಡು ಹೊಡೆದ ಸಾರಿಗೆ ನೌಕರರು ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಮೀಟಿಂಗ್ ನಡೆಯಲಿದೆ. ಬಂದ್ ಮುಂದುವರಿಸಬೇಕಾ, ಏನ್ ಮಾಡ್ಬೇಕು ಅಂತ ಈ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಲಾಗುತ್ತೆ. ಸಾರಿಗೆ ಜಂಟಿ ಕ್ರಿಯಾ ಸಮಿತಿಯಿಂದ ಮೀಟಿಂಗ್ ನಡೆಯಲಿದ್ದು, ಹೈಕೋರ್ಟ್ ಆದೇಶದ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ. ಇಂದು ಹೈಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ವಿಚಾರಣೆಗೂ ಮುನ್ನ ಸಾರಿಗೆ ನೌಕರರು ಸಭೆಯನ್ನು ನಡೆಸ್ತಾ ಇರೋದು. ಅನಂತ ಸುಬ್ಬರಾವ್ ಸೇರಿ ಹಲವಾರು ಜನರು ಇದರಲ್ಲಿ ಭಾಗಿಯಾಗ್ತಾರೆ. ಅನಿರ್ದಿಷ್ಟಾವಧಿ ಬಂದ್ಗೆ ಚಿಂತಿಸಿರುವಂತ ನೌಕರರು ಈ ಬಂದ್ ಅನ್ನ ಮುಂದುವರಿಸಬೇಕಾ ಬೇಡವಾ ಅಂತ ಈ ಮೀಟಿಂಗ್ ನಲ್ಲಿ ನಿರ್ಧಾರ ಮಾಡ್ತಾರೆ. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಈಗಾಗಲೇ ನೋಟಿಸ್ ಕೂಡ ಕೊಟ್ಟಿದೆ. ನೋಟಿಸ್ ಲೇಟ್ ಆಗಿ ನಮ್ ಕೈಗೆ ಸಿಕ್ಕಿದೆ ಅಂತ ಅನಂತ ಸುಬ್ಬರಾವ್ ಹೇಳಿದ್ರು. ಹಾಗಾಗಿ ನಾವು ಮುಷ್ಕರವನ್ನ ವಾಪಸ್ ತಗೊಳಕ್ಕಾಗಿಲ್ಲ, ಮುಷ್ಕರವನ್ನ ಮಾಡ್ತಾ ಇದ್ದೀವಿ ಅಂತ ಅನಂತ ಸುಬ್ಬರಾವ್ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದ್ದು, ಆ ವಿಚಾರಣೆಗೂ ಮುನ್ನವೇ ಸಭೆ ನಡೆಯಲಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗಿರೋದು. ಒಂದ್ ಜಿಲ್ಲೆಯಿಂದ ಇನ್ನೊಂದ್ ಜಿಲ್ಲೆಗೆ ಹೋಗ್ಬೇಕು, I T B T ಕಂಪನಿಗಳಿಗೆ ಉದ್ಯೋಗಕ್ಕೆ ಹೋಗ್ಬೇಕು, ಪ್ರತಿನಿತ್ಯ ಕಾಲೇಜಿಗೆ ಹೋಗುವಂತ ವಿದ್ಯಾರ್ಥಿಗಳು ಎಲ್ರಿಗೂ ಕೂಡ ಸಮಸ್ಯೆ ಆಗಿದೆ. ಅದರ ಬೆನ್ನಲ್ಲೇ ಸಾರಿಗೆ ನೌಕರರ ಸಂಘದ ಪದಾಧಿಕಾರಿಗಳು, ಮುಖಂಡರು ಸಭೆ ನಡೆಸಲಿದ್ದಾರೆ. ರಾಜ್ಯದಾದ್ಯಂತ ಬಂದ್ ಬಿಸಿ ಜೋರಾಗಿ ತಟ್ಟಿದ್ದು, ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಸಿಎಂ ಸಂಧಾನ ಸಭೆ ನಡೆಸಿದ್ರು, ಆದ್ರೆ ಆ ಸಂಧಾನ ಸಭೆ ವಿಫಲವಾಗಿತ್ತು. ಪದಾಧಿಕಾರಿಗಳು ಮುಖಂಡರ ಜೊತೆ ಚರ್ಚೆ ಮಾಡಿದ್ರು ಕೂಡ ಸರ್ಕಾರ ನೌಕರರ ಭರವಸೆಯನ್ನ ಈಡೇರಿಸುವ ಯಾವುದೇ ಭರವಸೆ ಕೊಡ್ಲಿಲ್ಲ. ಹಾಗಾಗಿ ನೌಕರರು ಮುಷ್ಕರವನ್ನ ನಡೆಸೇ ಬಿಟ್ಟಿದ್ದಾರೆ. ಎಸ್, ಇದೀಗ ನಮ್ಮ ಪ್ರತಿನಿಧಿ ಚೇತನ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಇದೀಗ ಮೀಟಿಂಗ್ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತೆ. ಒಂದ್ ಕಡೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ, ಮತ್ತೊಂದ್ ಕಡೆ ನೌಕರರ ಸಂಘದ ಮುಖಂಡರು ಸಭೆ ಕರೆದಿರುವಂತದ್ದು. ಏನೆಲ್ಲ ಚರ್ಚೆ ನಡೀಬಹುದು ಇವತ್ತು ಮೀಟಿಂಗ್ ನಲ್ಲಿ?
ಆ ನಯನ, ಪ್ರಮುಖವಾಗಿ ಈ ಒಂದು ಸಭೆಯಲ್ಲಿ ಇವತ್ತು ಏನು ಕೋರ್ಟು ಒಂದು ಮುಷ್ಕರನ ಮುಂದೂಡಬೇಕು ಅಂತ ನಿನ್ನೆ ಆರ್ಡರ್ ಆಗಿತ್ತು, ಅಂದ್ರೆ ಹೈಕೋರ್ಟ್ ಆರ್ಡರ್ ಆಗಿತ್ತು. ಹೀಗಿದ್ರು ಕೂಡ ಸಾಕಷ್ಟು ಒಂದು ಸಾರಿಗೆ ಮುಷ್ಕರಕ್ಕೆ ಈ ಸಂಘಟನೆಗಳು ತೀರ್ಮಾನವನ್ನ ಕೊಟ್ಟು ಒಂದು ಕರೆಯನ್ನ ಕೊಟ್ಟಿದ್ವು. ಅದು ಬೆಳಗ್ಗೆಯಿಂದನೂ ಕೂಡ ರಾಜ್ಯದ ಬೇರೆ ಬೇರೆ ಕಡೆ ಅಂದ್ರೆ ವಾಯುವ್ಯ ಸಾರಿಗೆ ಇರ್ಬೋದು, K S R T C ಇರ್ಬೋದು, ಮತ್ತೆ ಕಲ್ಯಾಣ ಕರ್ನಾಟಕ ಸಾರಿಗೆ ಇರ್ಬೋದು, ಮತ್ತೆ B M T C, ಹೀಗೆ ಎಲ್ಲವೂ ಕೂಡ ಮುಷ್ಕರ ಇವತ್ತು ಬೆಳಗ್ಗೆಯಿಂದನೂ ಕೂಡ ನಡೀತಾ ಇದೆ. ಬಹುತೇಕ ಎಲ್ಲಾ ಕಡೆನೂ ಕೂಡ ಅಂದ್ರೆ ಬಿ ಎಂ ಟಿ ಸಿಯನ್ನ ಹೊರತುಪಡಿಸಿ ಬೇರೆ ಬೇರೆ ಕಡೆ ಅಂದ್ರೆ ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮತ್ತು K S R T C ನಿಗಮಗಳಲ್ಲಿದೆ ಅಲ್ಲಿ ಒಂದು ಬಸ್ಗಳ ಸಂಖ್ಯೆಯಲ್ಲಿ ವ್ಯತ್ಯಯ ಉಂಟಾಗಿರುವಂಥದ್ದು, ಓಡಾಟದಲ್ಲಿ ವ್ಯತ್ಯಯವಾಗಿರುವಂಥದ್ದು. ಆದ್ರೆ ಬಿ ಎಂ ಟಿ ಸಿ ಎಲ್ಲಿ ಮಾತ್ರ ಹೆಚ್ಚಿಗೆ ಬಸ್ಗಳು ಓಡಾಡ್ತಾ ಇದೆ, ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಯಾವುದೇ ರೀತಿ ಓಡಾಡ್ತಿಲ್ಲ. ಹೀಗಾಗಿ ಈ ಕುರಿತಂತೆ ಇವತ್ತಿನ ಸಭೆಯಲ್ಲಿ ಸಾಕಷ್ಟು ಒಂದು ಚರ್ಚೆ ಬಗ್ಗೆ, ಒಂದು ತೀರ್ಮಾನಗಳ ಬಗ್ಗೆ ಒಂದು ಚರ್ಚೆ ನಡೆಯುತ್ತೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಇವತ್ತು ಏನು ಕೋರ್ಟ್ ಆರ್ಡರ್ ಏನು ನಿನ್ನೆ ಕೊಟ್ಟಿತ್ತು ಅದನ್ನ ಫಾಲೋ ಮಾಡ್ಬೇಕಾ ಬೇಡವಾ, ಮತ್ತೆ ಇವತ್ತಿನ ಒಂದು ಮುಷ್ಕರದ ಎಫೆಕ್ಟ್ ಯಾವ ರೀತಿ ಇದೆ, ಸಾರ್ವಜನಿಕರಿಗೆ ಅದರ ಎಫೆಕ್ಟ್ ಯಾವ ರೀತಿ ತಟ್ಟಿದೆ, ಯಾವೆಲ್ಲ ನಿಗಮಗಳ ಬಸ್ ಎಷ್ಟು ಓಡಾಡ್ತಾ ಇದೆ, ನಮ್ಮ ಮುಷ್ಕರಕ್ಕೆ ಯಾವೆಲ್ಲ ಒಂದು ಸಾರಿಗೆ ನೌಕರರು ಬೆಂಬಲವನ್ನ ಕೊಟ್ಟಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅಂದ್ರೆ ಈವರೆಗಿನ ಅಂದ ಹನ್ನೊಂದುವರೆ ತನಕ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಹನ್ನೊಂದುವರೆಗೆ ಒಂದು ಸಭೆಯನ್ನ ಆರಂಭ ಮಾಡ್ತಾರೆ, ಅಲ್ಲಿ ತನಕವೂ ಕೂಡ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಆ ಎಲ್ಲ ಮಾಹಿತಿಯನ್ನ ತೆಗೆದುಕೊಳ್ಳೋದಕ್ಕೆ ಒಂದು ಸಭೆಯನ್ನ ಮಾಡ್ಕೊಂಡಿರುವಂಥದ್ದು. ಅದಲ್ದಿರ ಕೋರ್ಟಲ್ಲಿ ಇವತ್ತು ಕೂಡ ಮಧ್ಯಾಹ್ನ ಎರಡು ಗಂಟೆ ಅಂದ್ರೆ ಆಫ್ಟರ್ ಲಂಚ್ ಎರಡೂವರೆ ಸುಮಾರಿಗೆ ಮತ್ತೆ ಈ ಒಂದು ಸಾರಿಗೆ ಮುಷ್ಕರದ ಪಿ ಎಲ್ ವಿಚಾರಣೆ ಇದೆ, ಕೈಗೆತ್ತಿಕೊಳ್ಳುತ್ತೆ. ಒಂದು ದಿನ ಮುಷ್ಕರವನ್ನ ಮುಂದೂಡುವಂತೆ ಸಾರಿಗೆ ಸಂಘಟನೆಗಳಿಗೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ಅದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಮುಷ್ಕರವನ್ನ ಮಾಡಿದ್ರು. ಇವತ್ತು ಅದರ ಎಫೆಕ್ಟ್ ಹೇಗೆ ತಟ್ಟಿದೆ ಏನು ಅನ್ನೋದನ್ನ ಒಂದು ಕ್ಲಾರಿಟಿಯನ್ನ ತಗೊಳ್ತಾರೆ. ಅದಲ್ದಿರ ಇವತ್ತು ಕೂಡ ಹೈಕೋರ್ಟ್ನಲ್ಲಿ ಹಿಯರಿಂಗ್ ಇರೋದ್ರಿಂದ, ವಿಚಾರಣೆ ಇರೋದ್ರಿಂದ ಮುಂದಿನ ಹಂತದಲ್ಲಿ ನಾವು ಯಾವ ರೀತಿ ಒಂದು ಮುಷ್ಕರವನ್ನ ಏನು ಹೆಚ್ಚಿಗೆ ಮಾಡಬೇಕಾ, ಯಾವ ರೀತಿ ಇದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ಬೇಕು, ಯಾವ ರೀತಿ ಒಂದು ರೂಪುರೇಷೆಗಳನ್ನ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಕುರಿತಾದಂತಹ ಒಂದು ಸಭೆ ಇದಾಗಲಿದೆ. ಇನ್ನೇನು ಹನ್ನೊಂದುವರೆ ಸುಮಾರಿಗೆ ಆ ಒಂದು ಸಭೆ ಶುರು ಆಗುತ್ತೆ. ಅಂದ್ರೆ ಆಲ್ ಟ್ರೇಡ್ ಯೂನಿಯನ್ ಏನಿದೆ, ಅನಂತ್ ಸುಬ್ರಾವ್ ಅಧ್ಯಕ್ಷರೇನಿದ್ದಾರೆ ಅವರ ನೇತೃತ್ವದಲ್ಲಿ ಬೇರೆ ಬೇರೆ ಅಂದ್ರೆ ಎಲ್ಲ ಅಂದ್ರೆ K S R T C ಇರ್ಬೋದು, ಇನ್ನು ಕಲ್ಯಾಣ ಕರ್ನಾಟಕ ಇರ್ಬೋದು, ವಾಯುವ್ಯ ಕರ್ನಾಟಕ ಸಾರಿಗೆ ಇರ್ಬೋದು, ಮತ್ತೆ ಬಿ ಎಂ ಟಿ ಸಿ ಇರ್ಬೋದು, ಈ ಎಲ್ಲ ಸಂಘಟನೆಯ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಹನ್ನೊಂದುವರೆ ನಂತರ ಈ ಒಂದು ಸಭೆಯಲ್ಲಿ ಏನೆಲ್ಲ ತೀರ್ಮಾನವಾಯಿತು ಅನ್ನೋದನ್ನ ಏನು ಒಂದು ಮಾಧ್ಯಮಗೋಷ್ಠಿ ಕೂಡ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ನಯನ.
ಓಕೆ ಚೇತನ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.